ಶರಣು ಸಿದ್ಧಿ ವಿನಾಯಕ ಇದು ಪುರಂದರದಾಸರು ರಚಿಸಿರುವ ಹಲವಾರು ಪ್ರಖ್ಯಾತ ಕೀರ್ತನೆಗಳಲ್ಲಿ ಒಂದಾಗಿದ್ದು, ಇದರಲ್ಲಿ ಪುರಂದರದಾಸರು ವಿನಾಯಕ ದೇವನ ಗುಣಗಾನ ಮಾಡಿದ್ದಾರೆ. ಈಗ ಶರಣು ಸಿದ್ಧಿ ವಿನಾಯಕ ಕೀರ್ತನೆಯಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥ ಮತ್ತು ಇದರ ತಾತ್ಪರ್ಯವನ್ನು ನೋಡೋಣ.
ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ.
ಈ ಪದಸಾಲಿನಲ್ಲಿ ಬರುವಂತಹ ಪದಗಳ ಅರ್ಥ. ಇದರಲ್ಲಿ ಶರಣು ಅಂದರೆ ನಮಸ್ಕಾರ, ಸಿದ್ಧಿ ಗುರಿಯನ್ನು ಮುಟ್ಟುವಲ್ಲಿ ಸಹಾಯ ಮಾಡಿದವನು, ವಿನಾಯಕ ಗಣಪತಿ, ವಿದ್ಯಾ ವಿದ್ಯೆ ಅಥವಾ ಜ್ಞಾನಕ್ಕೆ ಸಮವಾಗಿದೆ, ಪ್ರದಾಯಕ ಅಂದರೆ ನೀಡುವವನು, ಪಾರ್ವತಿ ತನಯ ಅಂದರೆ ಪಾರ್ವತಿ ದೇವಿಯ ಮಗ ಅಂದರೆ ಗಣಪತಿ, ಮೂರುತಿ ಅಂದರೆ ಇಲ್ಲಿ ಗಣಪತಿಗೆ ಮೂರುತಿ ಎಂದು ಸಂಬೋಧಿಸಲಾಗಿದೆ, ಮೂಷಿಕ ಇಲಿ, ವಾಹನ ಗಾಡಿ. ಈಗ ಈ ಪದಸಾಲಿನ ತಾತ್ಪರ್ಯವನ್ನು ನೋಡೋಣ. ಪಾರ್ವತಿ ದೇವಿಯ ಪುತ್ರನಾದ ಗಣಪತಿಯೇ, ಇಲಿಯನ್ನು ತನ್ನ ವಾಹನವಾಗಿಸಿಕೊಂಡವನೇ, ನಿನಗೆ ನಮಸ್ಕಾರ. ಹಾಗೆಯೇ ವಿದ್ಯೆ ವೈರಾಗ್ಯಗಳನ್ನೆಲ್ಲ ನೀಡಿ ಭಕ್ತರಿಗೆ ತಮ್ಮ ಗುರಿ ಮುಟ್ಟುವಲ್ಲಿ ಸಹಾಯ ಮಾಡಿದಂಥ ವಿನಾಯಕ ದೇವನೇ, ನಿನಗೆ ನನ್ನ ನಮಸ್ಕಾರ ಎಂದಾಗಿದೆ.
ನಿಟಿಲ ನೇತ್ರನೆ ವರದ ಪುತ್ರನೆ ನಾಗಭೂಷಣ ಪ್ರಿಯನೆ ಕಟಿಕಟಾಂಗನೆ ಕೋಮಲಾಂಗನೆ ಕರ್ಣಕುಂಡಲಧಾರನೆ.
ಈ ಪದಸಾಲಿನಲ್ಲಿ ಬರುವಂತಹ ಪದಗಳ ಅರ್ಥ. ನಿಟಿಲ ಅಂದರೆ ಹಣೆ, ನೇತ್ರ ಅಂದರೆ ಕಣ್ಣು, ನಾಗಭೂಷಣ ಅಂದರೆ ಸರ್ಪವನ್ನು ತನ್ನ ಕೊರಳಿಗೆ ಆಭರಣವಾಗಿ ಧರಿಸಿದಂಥವನು ಅಂದರೆ ಸಾಕ್ಷಾತ್ ಶಿವ, ಪ್ರಿಯನೇ ಅಂದರೆ ಪ್ರೀತಿಗೆ ಪಾತ್ರನಾದವನು, ಕಟಿಕಟಾಂಗನೆ ಇದನ್ನೇ ಬಿಡಿಸಿ ಹೇಳಿದರೆ ಕಟಿಕ ಪ್ಲಸ್ ಆಂಗನೆ ಸೇರಿ ಕಟಿಕಟಾಂಗನೆ ಆಗುತ್ತದೆ. ಕಟಿಕಟಾಂಗನೆ ಇದರ ಅರ್ಥ ದೊಡ್ಡ ಹೊಟ್ಟೆ ಉಳ್ಳವನು. ಕೋಮಲಾಂಗನೆ ಅಂದರೆ ಮೃದು ಸ್ವಭಾವದವನೇ. ಕರ್ಣ ಅಂದರೆ ಕಿವಿ, ಕುಂಡಲ ಅಂದರೆ ಆಭರಣ, ಧಾರಣೆ ಎಂದರೆ ಧರಿಸಿದವನೇ.
ಈಗ ಈ ಪದಸಾಲಿನ ತಾತ್ಪರ್ಯವನ್ನು ನೋಡೋಣ. ಇಲ್ಲಿ ಪುರಂದರದಾಸರು ಗಣಪತಿಯು ಹಣೆಯಲ್ಲಿ ಕಣ್ಣುಳ್ಳವನಾದ, ಸರ್ಪವನ್ನು ತನ್ನ ಕೊರಳಿಗೆ ಆಭರಣದಂತೆ ಧರಿಸಿದಂಥ ಶಿವನಿಗೆ ಪ್ರೀತಿ ಪಾತ್ರನಾದ ಶಿವ ಪಾರ್ವತಿಯರ ಪ್ರೀತಿಯ ಪುತ್ರನಾಗಿದ್ದಾನೆ ಎಂದು ಹೇಳುತ್ತಾ, ತನ್ನ ಕಿವಿಗೆ ಆಭರಣ ಧರಿಸಿದಂಥ ದೊಡ್ಡ ಹೊಟ್ಟೆಯ ಮೃದು ಸ್ವಭಾವದ ಗಣಪತಿಯನ್ನು ಹಾಡಿ ಹೊಗಳಿದ್ದಾರೆ.
ಬುಟ್ಟ ಮುತ್ತಿನ ಹಾರ ಪದಕನೆ ಬಾಹುಹಸ್ತ ಚತುಷ್ಟನೆ ಇಟ್ಟ ತೊಡುಗೆಯ ಹೇಮ ಕಂಕಣ ಪಾಶು ಅಂಕುಶ ಧಾರಣೆ.
ಈಗ ಈ ಪದಸಾಲಿನಲ್ಲಿ ಬರುವಂತಹ ಪದಗಳ ಅರ್ಥವನ್ನು ನೋಡೋಣ. ಇದರಲ್ಲಿ ಬುಟ್ಟ ಅಂದರೆ ಗೋಲಾಕಾರ, ಮುತ್ತಿನ ಅಂದರೆ ಮುತ್ತು, ಹಾರ ಅಂದರೆ ಸರ, ಪದಕ ಅಂದರೆ ಆಭರಣ, ಬಾಹು ಅಂದರೆ ಭುಜ, ಹಸ್ತ ಅಂದರೆ ಕೈ, ಚತುಷ್ಟನೆ ಅಂದರೆ ನಾಲ್ಕು ಕೈಗಳನ್ನು ಹೊಂದಿರುವವನು, ಇಟ್ಟ ಅಂದರೆ ಧರಿಸಿದಂತಹ, ತೊಡುಗೆ ಅಂದರೆ ಬಟ್ಟೆ, ಹೇಮ ಅಂದರೆ ಬಂಗಾರ, ಕಂಕಣ ಅಂದರೆ ಬಳೆ, ಪಾಶ ಅಂದರೆ ಹಗ್ಗ, ಅಂಕುಶ ಅಂದರೆ ಒಂದು ಅಸ್ತ್ರದ ಹೆಸರು, ಧಾರಣೆ ಅಂದರೆ ಧರಿಸಿದಂತಹ. ಈಗ ಈ ಪದಸಾಲಿನ ತಾತ್ಪರ್ಯವನ್ನು ನೋಡೋಣ. ಇಲ್ಲಿ ಪುರಂದರದಾಸರು ಚಂದದ ಮುತ್ತಿನಿಂದ ತಯಾರಿಸಿದ ಸರವನ್ನು ಕೊರಳಿಗೆ ಧರಿಸಿದಂತಹ ಗಣಪತಿಯನ್ನು ಸ್ತುತಿಸಿದ್ದಾರೆ ಮತ್ತು ಗಣಪತಿಗೆ ನಾಲ್ಕು ಕೈಗಳಿವೆ ಎಂದು, ಗಣಪತಿಯು ತನ್ನ ಕೈಗೆ ಬಂಗಾರದ ಬಳೆಯನ್ನು ಧರಿಸಿದವನಾಗಿದ್ದಾನೆ ಎಂದು, ಗಣಪತಿಯು ದುರ್ಜನರನ್ನು ಸರಿಯಾದ ಮಾರ್ಗಕ್ಕೆ ತರಲು ತನ್ನ ಕೈಯಲ್ಲಿ ಅಂಕುಶವನ್ನು ಹಿಡಿದಿದ್ದಾನೆ ಎಂದು ಹಾಡಿ ಹೊಗಳಿದ್ದಾರೆ.
ಕುಕ್ಷಿ ಮಹಾಲಂಬೋದರನೆ ನಿ ಇಕ್ಷುಚಾಪನೆಗಿಲಿದನೆ ಪಕ್ಷಿವಾಹನ ಸಿರಿ ಪುರಂದರ ವಿಠಲನ ನಿಜದಾಸನೆ.
ಈ ಪದಸಾಲಿನಲ್ಲಿ ಬರುವಂತಹ ಪದಗಳ ಅರ್ಥ: ಕುಕ್ಷಿ ಅಂದರೆ ಹೊಟ್ಟೆ, ಮಹಾ ಅಂದರೆ ಶ್ರೇಷ್ಠ, ಲಂಬೋದರ ಅಂದರೆ ದೊಡ್ಡ ಹೊಟ್ಟೆ ಉಳ್ಳವನು, ಇಕ್ಷುಚಾಪ ಅಂದರೆ ಒಬ್ಬ ರಾಕ್ಷಸನ ಹೆಸರು, ಗೆಲಿದನೆ ಅಂದರೆ ಗೆದ್ದವನೇ, ಪಕ್ಷಿ ಅಂದರೆ ಹಕ್ಕಿ, ವಾಹನ ಅಂದರೆ ಗಾಡಿ, ಪುರಂದರ ವಿಠಲ ಇದು ಪುರಂದರ ವಿಠಲರು ತಮ್ಮ ಕೀರ್ತನೆಗಳಲ್ಲಿ ಬಳಸುವಂತಹ ಅಂಕಿತ ನಾಮ, ನಿಜ ಅಂದರೆ ಸತ್ಯ, ದಾಸನೆ ಅಂದರೆ ಸೇವಕ.
ಈಗ ಈ ಪದಸಾಲಿನ ತಾತ್ಪರ್ಯವನ್ನು ನೋಡೋಣ. ಇಲ್ಲಿ ಗಣಪತಿ ದೇವನನ್ನು ದೊಡ್ಡ ಹೊಟ್ಟೆ ಉಳ್ಳವನು, ಇಕ್ಷುಚಾಪನೆಂಬ ರಾಕ್ಷಸನನ್ನು ಗೆದ್ದವನು ಎಂದೆಲ್ಲ ವರ್ಣಿಸಿ ಸ್ತುತಿಸಿ, ಇವನು ಗರುಡ ಪಕ್ಷಿ ವಾಹನನಾದ ವಿಷ್ಣುವಿನ ಪರಮಭಕ್ತನೆಂದು ಪುರಂದರದಾಸರು ವಿನಾಯಕ ದೇವನನ್ನು ತಮ್ಮ ಪುರಂದರ ವಿಠಲ ಅಂಕಿತನಾಮದ ಮೂಲಕ ಹಾಡಿ ಸ್ತುತಿಸಿದ್ದಾರೆ.
Shlokarpane channel ನಿಮಗೆ ಇಷ್ಟವಾದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹಾಗೂ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.